ಅಂತ ಕೇಳಿದ್ರೆ ಇದು ಒಂದೇ ಅಂಶ ಐತಿ. ಅವ ಹೊಳ್ಳಿ ಹುಟ್ಟಿ ಬರ್ತೀವಿ ಇಲ್ಲ ಗೊತ್ತಿಲ್ಲ, ಎಷ್ಟು ಜನ್ಮ ಹುಟ್ಟಿ ಬಂದೀವಿ ಎಂದು ಗೊತ್ತಿಲ್ಲ, ಅದನ್ನು ಗೊತ್ತಿಲ್ಲ. ಏನು ಮಾಡ್ರಿ ನೀವೆಲ್ಲರೂ ಅಂತ ಹೇಳಿ ತಿಳ್ಕೊಂಡು ಕೇಳಿದ್ರೆ ಒಟ್ಟೆ ಯಾರು ಜಗಳ ಮಾಡಕ್ ಹೋಗ್ಬೇಡ್ರಿ. ಯಾಕ ಕೇಳಿದ್ರೆ ಚಲೋ ಹಾಡೋ ಬಂದ ಅಂದ್ರೆ once more ಅಂದ್ರೆ ಇನ್ನೊಮ್ಮೆ ಹಾಡಿ ತೋರಿಸ್ತಾನೆ. ನೀವು ಚಲೋ ಡಾನ್ಸ್ ಮಾಡೋ ಬಂದ ಅಂದ್ರೆ ಡಾನ್ಸ್ ಮಾಡ್ರಿ once more ಅಂದ್ರೆ ಇನ್ನೊಮ್ಮೆ ಡಾನ್ಸ್ ಮಾಡಿ ತೋರಿಸ್ತಾನ. ಚಲೋ ಮಾತಾಡೋ ಬಂದ ಅಂದ್ರೆ once more ಅಂದ್ರೆ ಇನ್ನೊಮ್ಮೆ ಮಾತಾಡಿ ತೋರಿಸ್ತಾನ. ಸತ್ ಹೆಣದ ಕೊಳ್ಳ ಹೂವಿನ ಮಾಲಿ ಹಾಕಿ once more ಅಂದ್ರೆ ಆಕೈತಿ ನೀವು ಆಗೋದಿಲ್ಲಲ್ಲ. ಒಂದೇ ಒಂದು ಜನ್ಮ ಐತಿ, ಯಾರು ಒಟ್ಟಿ ಜಗಳ ಮಾಡಕ್ ಹೋಗ್ಬೇಡ್ರಿ. ಮಾಡಿದ್ರು ಮಾಡೋಲ್ರಿ ಯಾಕ, ಅದನ್ನ ತಗೊಂಡು ನಾಲ್ಕು ಮಂದಿ ಮುಂದೆ ನ್ಯಾಯ ಹಾಕಕ್ ಹೋಗ್ಬೇಡ್ರಿ, ಹಾಕಿದ್ರು ಹಾಕೋಲ್ರಿ ಯಾಕ. ಪೊಲೀಸ್ ಸ್ಟೇಷನ್ ಮಾತ್ರ ತಪ್ಪಿ ಹೋಗಾಕ್ ಹೋಗ್ಬೇಡ್ರಿ, ಹೋದ್ರು ಹೋಗೋಲ್ರಿ ಯಾಕ. FIR ಮಾತ್ರ ಯಾವುದೇ ಕಾರಣಕ್ಕೂ ಹರ್ಯಾಕ್ ಹೋಗ್ಬೇಡ್ರಿ, ಹರಿದ್ರು ಹರಿಯೋಲ್ರಿ ಯಾಕ. ಕೋರ್ಟ್ ಮೆಟ್ಟಲು ಮಾತ್ರ ಹತ್ತಕ್ ಹೋಗ್ಬೇಡ್ರಿ. ಆ ಕಡೆ ಜಮೀನಿಲ್ಲ, ಈ ಕಡೆ ಜಾಮೀನಿಲ್ಲ, ನಡು ಸಣ್ಣ ಮುಖ ಮಾಡಿ ಜೀವನ ಮಾಡಬೇಡ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನೆರಡು ಮಾತುಗಳನ್ನ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪರಮ ಪೂಜ್ಯರ ಪಾದ ಕಲ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ. ನಿಮಗೆಲ್ಲ ಆರಾಮ.